ಗಂಗಾವತಿ ತಾಲೂಕಿನ ಅರ್ಲಹಳ್ಳಿ ಗ್ರಾಮದ ಶ್ರೀ ರಾಜರಾಜೇಶ್ವರಿ ಬ್ರಹ್ಮನ್ ಮಠದಲ್ಲಿ ಪರಮ ಶ್ರೀ ಶರಣ ಬಸವರಿಯ ತಾತನವರ ಹದಿನೈದನೇ ವರ್ಷದ ಶರಣೋತ್ಸವ ಹಾಗೂ ಕಲಿಯುಗದ ಕಾಮಧೇನು ಕಲಬುರಗಿ ಶ್ರೀ ಶರಣಬಸವೇಶ್ವರ ಪುರಾಣ ಪ್ರವಚನ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಮಠದ ಪೂಜ್ಯರಾದ ಶ್ರೀ ಗವಿಸಿದ್ದೇಶ್ವರ ತಾತನವರು ಹೇಳಿದರು ಅವರು ಮಾಧ್ಯಮದೊಂದಿಗೆ ಮಾತನಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆಷಾಢ ಶುದ್ದ ಪೂರ್ಣಿಮೆ ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂದರವರೆಗೆ ವಿಶೇಷ ಆರ್ಥಿಕ ಪೂಜಾ ಮತ್ತು ಪುರಾಣ ಪ್ರವಚನ ಕಾರ್ಯಕ್ರಮಗಳು ತಾತನಿಗೆ ಸಕಲ ಭಕ್ತಾದಿಗಳು ಭಾಗವಹಿಸಬೇಕು ಎಂದು ಮಾನವಿ ಮಾಡಿದರು ಕಳೆದ ಸೋಮವಾರ ಧ್ವಜಾರೋಹಣ ಹಾಗೂ ಪುರಾಣ ಗ್ರಂಥಗಳನ್ನು ಸಕಲ ವಾದ್ಯಗಳಿಂದ ಶ್ರೀಮಠಕ್ಕೆ ತರಲಾಗಿದ್ದು ದಿನಾಂಕ ಇಪ್ಪತ್ತೊಂದರಂದು ತಾತನವರ ಗಾತುಕಿಗೆ ಪಂಚಾಮೃತಾಭಿಷೇಕ ರುದ್ರಾಭಿಷೇಕ ಬಿಲ್ವಾರ್ಚನೆ ತುಲಾಭಾರ ಸಾಮೂಹಿಕ ವಿವಾಹ ಇತರೆ ಕಾರ್ಯಕ್ರಮಗಳು ಹಾಗೂ ಪುರಾಣ ಮಹಾಮಂಗಳ ಉತ್ಸವ ಜರುಗಲಿದೆ ಇದೇ ಸಂದರ್ಭದಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ಹಿರೇಮಠ ಇವರ ನೈರಚಿತ ಮಹಾಮಹಿಮ ಪವಾಡ ಪುರುಷ ಶ್ರೀ ದರೆಸೈತ ಶಿವಯೋಗಿಗಳ ಲೀಲಾಭೃತ ಗ್ರಂಥ ಲೋಕಾರ್ಪಣೆಗೊಳ್ಳಲಿದೆ ಎಂದು ಹೇಳಿದರು ಶರಣಪ್ಪ ಎನ್ ಕೆ ಎಸ್ ಟಿವಿ ಫೋರ್ ನ್ಯೂಸ್ ಗಂಗಾವತಿ ಶ್ರೀ ಗುರುಭಾನುಮಃ ಎನ್ನ ವಾಮಕ್ಷೀಮ ನಿಮ್ಮದಯ್ಯ ಎನ್ನ ಹಾಲೃಜಿ ನಿಮ್ಮದಯ್ಯ ಎನ್ನ ಮಾನಾಪಮಾನ ನಿಮ್ಮದಯ್ಯ ಬಳ್ಳಿಗೆ ಕಾಯಿ ಭಾರವೆ ಕೂಡಲ ಸಂಗಮ ದೇವ ಪ್ರಾತಸ್ಮಯೇ ರಾಧಾ ಜಗದಾದ ಜಗತ್ಗುರುಗಳಂದ ಬಸವಾದಿ ಶಿವಚಾರ್ಯರನ್ನು ಸಂತ ಮಹಂತ ಸೂಪಿ ಮೊಮ್ಮತ್ ಪೈಗಂಬರನ್ನು ಸ್ಮರಿಸಿಕೊಂಡು ಲಿಂಗಾವತಿ ತಾಲೂಕು ಹಳ್ಳಹಳ್ಳಿ ಗ್ರಾಮದ ಶ್ರೀ ರಾಜರಾಜೇಶ್ವರಿ ಮಠದ ಸಂಸ್ಥಾಪರಾಗಿ ಸಂಸ್ಥಾಪಕರು ಮತ್ತು ದಾಸೋಹಮೂರ್ತಿಗಳು ಶಿವಸ್ವರೂಪಿಗಳಾಗಿರ್ತಕ್ಕಂಥ ಪೂಜೆ ಶ್ರೀ ಲಿಂಗೇಕರಣಸ್ವಾರಿ ತಾತನವರ ಹದಿನೈದನೇ ವರ್ಷದ ಶರಣೋತ್ಸವ ಕಾರ್ಯಕ್ರಮ ತನ್ನಿಮಿತ್ತವಾಗಿ ಇಪ್ಪತ್ತೊಂದು ದಿನಗಳ ಪರ್ಯಂತವಾಗಿ ಕಾಯಕಜೀವಿ ಮತ್ತು ಬರಗಾಲ ಬಂಟನಾಗಿರ್ತಕ್ಕಂಥ ಕಲಿಗುರು ಕಾಮನೇನಾಗಿರ್ತಕ್ಕಂಥ ಕಲಬುರಗಿ ಶ್ರೀ ಶರಣ ಪುರಾಣ ಪ್ರಾರಂಭವಾಗ್ತಾ ಇದೆ ಸುಮಾರು ಇಪ್ಪತ್ತೊಂದು ದಿನಗಳವರೆಗೆ ನಡೀತಾ ಇದೆ ಕೊನೆಯ ಹುಣಿವೆ ದಿವಸ ಎಂದು ತಾತನವರ ಗದ್ದುಗೆಗೆ ಮಹಾರುದ್ರಾಭಿಷೇಕ ಮಲ್ವಾರ್ಚನೆ ಮಹಾಮಂಗಳಾರಚನೆ ನಂತರ ನಮ್ಮ ತುಲಾಭಾರ ಕಾರ್ಯಕ್ರಮ ನಂತರ ಆಗಮಿಸಿದ ದೈಮಾರ್ಸಿದ ಸರ್ವ ಪೂಜೆಯಿಂದ ಆಶೀರ್ವಚನ ಇನ್ನೂ ಅನೇಕ ಕಾರ್ಯಕ್ರಮ ದೊರೀತಾಯಿವೆ ಕಾರಣ ಸದ್ಭಕ್ತರು ಯಾವ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾಗಬೇಕಂತಂದು ಹೇಳಿ ಈ ಮೂಲಕ ಸರ್ವ ಭಕ್ತರಲ್ಲಿ ವಿನಂತಿಯನ್ನು ಮಾಡಿಕೊಡ್ತಾರೆ